ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮಿಥುನ ರಾಶಿಯವರ ಏಪ್ರಿಲ್ ತಿಂಗಳ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಕಂಡುಕೊಳ್ಳಿ. ಮತ್ತೆ ಆಗ್ತಡ ಮಿಥುನ ರಾಶಿಯವರ ಏಪ್ರಿಲ್ ತಿಂಗಳ ಭವಿಷ್ಯ ನೋಡಿ. ಮಿಥುನ ರಾಶಿಯವರಿಗೆ ಏಪ್ರಿಲ್ ತಿಂಗಳು ಏರಿಳಿತದಿಂದ ಕೂಡಿರುತ್ತೆ ಅಂತಾನೆ ಹೇಳಬಹುದು. ಅಪ್ಸ್ ಅಂಡ್ ಡೌನ್ ಜೀವನದಲ್ಲಿ ಖಂಡಿತವಾಗ್ಲೂ ಕೂಡ ಇದ್ದೇ ಇದೆ ಮಿಥುನ ರಾಶಿಯವರಿಗೆ. ವೃತ್ತಿಯ ಜೀವನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖಂಡಿತವಾಗ್ಲೂ ಕೂಡ ತಿಂಗಳ ಆರಂಭ ಹದಿನಾಲ್ಕರವರೆಗೆ, ಏಪ್ರಿಲ್ ಹದಿನಾಲ್ಕರವರೆಗೆ ಸೂರ್ಯ ಹತ್ತನೇ ಮನೆಯಲ್ಲಿರ್ತಾನೆ. ಕೆಲಸದ ಸ್ಥಳದಲ್ಲಿ ಒಂದಷ್ಟು ಬದಲಾವಣೆಗಳಾಗತ್ತೆ ಮಿಥುನ ರಾಶಿಯವರಿಗೆ. ಅಂದ್ರೆ ಕೆಲಸವನ್ನ ಚೇಂಜ್ ಮಾಡಬಹುದು, ಈ ಕಂಪನಿಯನ್ನ ಬಿಟ್ಟು ಬೇರೆ ಕಂಪನಿಗೂ ಕೂಡ ಹೋಗಬಹುದು. ಮತ್ತೆ ನಿಮ್ಮ ಪೊಸಿಷನ್, ನಿಮ್ಮ ಪೋಸ್ಟ್ ಏನಿದೆ ಅದು ಕೂಡ ಚೇಂಜ್ ಆಗುವಂತಹ ಸಾಧ್ಯತೆ ಆ ತಿಂಗಳ ಆರಂಭ ಅಂದರೆ ಹದಿನಾಲ್ಕರವರೆಗೆ ಸೂರ್ಯ ಹತ್ತನೇ ಮನೆಯಲ್ಲಿರೋದ್ರಿಂದ ಮಿಥುನ ರಾಶಿಯವರಿಗೆ ಇಷ್ಟೆಲ್ಲ ಬದಲಾವಣೆಗಳು ಖಂಡಿತವಾಗ್ಲೂ ಕೂಡ ಆಗೇ ಆಗತ್ತೆ ಕೆಲಸದ ಸ್ಥಳದಲ್ಲಿ. ಮತ್ತೊಂದು ಕಡೆ ವ್ಯಾಪಾರ ಮಾಡ್ತಾ ಇದ್ದಂತಹ ಮಿಥುನ ರಾಶಿಯವರಿಗೆ ಖಂಡಿತ ಒಂದಷ್ಟು ಸಮಸ್ಯೆಗಳು ಉಂಟಾಗತ್ತೆ. ತಿಂಗಳ ಆರಂಭದಲ್ಲಿ ಮಿಥುನ ರಾಶಿಯ ವ್ಯಾಪಾರಸ್ಥರಿಗೆ ಒಂದಷ್ಟು ಸಮಸ್ಯೆಗಳಾದರೂ ಕೂಡ ತಿಂಗಳ ಕೊನೆ ಕೊನೆಯಲ್ಲಿ ಖಂಡಿತ ಎಲ್ಲವೂ ಕೂಡ ಒಳ್ಳೆಯದಾಗತ್ತೆ. ನಿಮಗೆ ಬಂದಂತಹ ಸವಾಲುಗಳು ಅವೆಲ್ಲವೂ ಕೂಡ ನಿಮಗೆ ವಿಜಯಮಾಲೆಯಾಗತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸಣ್ಣಪುಟ್ಟ ಸಮಸ್ಯೆಗಳು ಜೀವನದಲ್ಲಿ ಬರ್ತಾ ಇರುತ್ತೆ, ಆ ಸಮಸ್ಯೆಗಳನ್ನು ನೀವು ಮೆಟ್ಟಿ ನಿಲ್ತೀರಾ. ವ್ಯಾಪಾರಸ್ಥರು ದೊಡ್ಡ ಮಟ್ಟದ ಸವಾಲುಗಳು ಖಂಡಿತವಾಗ್ಲೂ ಕೂಡ ಆ ಸವಾಲುಗಳಿಗೆ ತಕ್ಕನಾದಂತಹ ಫಲಿತಾಂಶ. ವ್ಯಾಪಾರ ಅಂದ ಮೇಲೆ ಏರಿಳಿತಗಳು ಖಂಡಿತ ಇದ್ದೇ ಇರುತ್ತೆ. ಹಾಗಾಗಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ವ್ಯಾಪಾರದ ಕಡೆಗೆ ಕಾನ್ಸಂಟ್ರೇಷನ್ ಮಾಡಿ. ಇವತ್ತು ನಷ್ಟ ಆದರೆ ನಾಳೆ ಖಂಡಿತವಾಗ್ಲೂ ಕೂಡ ಲಾಭ ಆಗೇ ಆಗತ್ತೆ. ವಿದ್ಯಾರ್ಥಿಗಳಿಗೆ ಒಂದಷ್ಟು ಅಡೆತಡೆಗಳು ಎದುರಾಗತ್ತೆ. ಓದಿನ ಕಡೆಗೆ ವಿದ್ಯಾರ್ಥಿಗಳು ಗಮನವನ್ನು ಕೊಡೋದು ಬಹಳಷ್ಟು ಒಳ್ಳೆಯದು. ಹೈಯರ್ ಸ್ಟಡೀಸ್ ಮಾಡಬೇಕು ಅನ್ನೋರು ಖಂಡಿತ ಗಮನವಿಟ್ಟು ಓದಿ ಮುಂದಿನ ದಿನಗಳಲ್ಲಿ ಅದ್ಭುತವಾದಂತಹ ಯಶಸ್ಸನ್ನು ಕಾಣ್ತೀರಾ ಮಿಥುನ ರಾಶಿಯವರು. ಹಾಗಾಗಿ ಕುಟುಂಬದಲ್ಲಿ ಉದ್ವಿಗ್ನತೆ, ಸಂಘರ್ಷ ಸ್ವಲ್ಪ ಮಟ್ಟಿಗೆ ಏಪ್ರಿಲ್ ತಿಂಗಳು ಹೆಚ್ಚಾಗುವಂತಹ ಸಾಧ್ಯತೆ. ತಿಂಗಳ ಆರಂಭ ಶುಕ್ರನ ಹಿಮ್ಮುಖ ಚಲನೆ ಪ್ರೇಮ ಜೀವನಕ್ಕೆ ಸಂಬಂಧಪಟ್ಟಂತೆ ಅಷ್ಟೊಂದು ಚೆನ್ನಾಗಿಲ್ಲ, ಪ್ರೇಮಿಗಳಿಗೂ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ. ಹಾಗಾಗಿ ವಾದ ಪ್ರತಿವಾದಗಳು ಬೇಡ. ನಿಮ್ಮ ಪಾಡಿಗೆ ನೀವಿರಿ, ಅವ್ರ ಪಾಡಿಗೆ ಅವರಿರಲಿ. ಹೋಗ್ತಾ ಹೋಗ್ತಾ ಎಲ್ಲವೂ ಕೂಡ ಸಹಿ ಸರಿ ಸರಿಯಾಗತ್ತೆ. ವಿವಾಹಿತ ವ್ಯಕ್ತಿಗಳಿಗೆ, ಯಾರೆಲ್ಲ ಮದುವೆ ಆದಂಥವ್ರು ಇರ್ತೀರಾ ಅಂಥವ್ರು, ಏಳನೇ ಮನೆಯ ಅಧಿಪತಿ ಗುರು ಕೂಡ ಹನ್ನೆರಡನೇ ಮನೆಯಲ್ಲಿರ್ತಾನೆ. ವಿವಾಹ ಜೀವನಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಮಟ್ಟಿಗೆ ಏರಿಳಿತಗಳಾಗುವಂತಹ ಸಾಧ್ಯತೆ. ಇನ್ನು ಅವಿವಾಹಿತರಿಗೆ ಏಪ್ರಿಲ್ ತಿಂಗಳಾದ ಮೇಲೆ ಮದುವೆ ಫಿಕ್ಸ್ ಆಗುವಂತಹ ಸಾಧ್ಯತೆ. ಆರ್ಥಿಕ ಪರಿಸ್ಥಿತಿ ಹನ್ನೆರಡು ಆದಾಯ ಆದರೆ ಆ ಹನ್ನೆರಡು ಆದಾಯದಲ್ಲಿ ಹನ್ನೊಂದು ಖರ್ಚು ಬರುತ್ತೆ. ಒಂದು ಮಿಥುನ ರಾಶಿಯವರು ಉಳಿಸ್ಕೋಬಹುದು ಅಂತಲೇ ಹೇಳಬಹುದು.
ಹಾಗಾಗಿ ಸ್ವಲ್ಪ ಮಟ್ಟಿಗೆ ನಾನು ಆರಂಭದಲ್ಲೇ ಹೇಳಿದ್ನಲ್ಲ, ಮಿಥುನ ರಾಶಿಯವರಿಗೆ ಏರಿಳಿತದಿಂದ ಕೂಡಿರುವಂತಹ ತಿಂಗಳು ಏಪ್ರಿಲ್ ತಿಂಗಳು. ಅಂದರೆ ಅಪ್ಸ್ ಅಂಡ್ ಡೌನ್ ಜೀವನದಲ್ಲಿ ಒಂದ್ಸಲ ಮೇಲ್ ಹೋಗ್ತೀರಾ, ಒಂದ್ಸಲ ಕೆಳಗಿಳಿತೀರಾ. ಹಾಗಾಗಿ ಖರ್ಚುಗಳ ಬಗ್ಗೆ ಬಹಳಷ್ಟು ಗಮನವನ್ನು ಕೊಡಿ. ಆರೋಗ್ಯ ಸಮಸ್ಯೆಗಳು ಸ್ವಲ್ಪ ಮಟ್ಟಿಗೆ, ಹಾಗಾಗಿ ರಕ್ತದೊತ್ತಡ, ಬಿ ಪಿ ಅದ್ರ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಟೆನ್ಷನ್ಗಳನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ. ನಿಯಮಿತವಾಗಿ ಆ ರೀತಿ ಆರೋಗ್ಯ ಸಮಸ್ಯೆಗಳಾಯಿತು ಅಂತ ಹೇಳಿದ್ರೆ ಒಳ್ಳೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಒಳ್ಳೆ ಟ್ರೀಟ್ಮೆಂಟ್ ತಗೊಳ್ಳಿ. ಅದನ್ನು ಬಿಟ್ಟು ದೊಡ್ಡ ಮಟ್ಟದಲ್ಲಿ ಆರೋಗ್ಯ ಸಮಸ್ಯೆಗಳೇನು ಆಗೋದಿಲ್ಲ ಮಿಥುನ ರಾಶಿಯವರಿಗೆ. ಒಂದಷ್ಟು ಪರಿಹಾರಗಳನ್ನು ತಿಳಿಸ್ಕೊಡ್ತೀನಿ. ಈ ಪರಿಹಾರಗಳನ್ನು ಮಿಥುನ ರಾಶಿಯವರು ಖಂಡಿತವಾಗ್ಲೂ ಕೂಡ ಮಾಡಿಕೊಳ್ಳಿ. ಗಣಪತಿಯ ಆರಾಧನೆ ಮಾಡಬೇಕು. ನೀವು ಪ್ರತಿದಿನ ಗಣಪತಿಯನ್ನು ಆರಾಧನೆ ಮಾಡಿ, ಮನೇಲೇ ಪೂಜೆ ಮಾಡಿ. ಅನುಕೂಲ ಆದರೆ ವಾರಕ್ಕೊಂದು ಎರಡು ದಿನ ಮೂರು ದಿನ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಗಣಪತಿ ಅಥರ್ವ ಶೀರ್ಷ ಅಂತ ಬರುತ್ತೆ, ಗಣಪತಿಯನ್ನು ಆರಾಧನೆ ಮಾಡಿ. ಅದರ ಜೊತೆಗೆ ಸಾಧ್ಯವಾದರೆ ಗಣಪತಿ ಅಥರ್ವ ಶೀರ್ಷ ಇದನ್ನು ನೀವು ಪಠನೆ ಮಾಡಲೇಬೇಕು. ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ಪಠಿಸ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಮಿಥುನ ರಾಶಿಯವರಿಗೆ ಶನಿ ಸಂಚಾರ ಆಗ್ತಾ ಇದೆ. ಆ ಶನಿ ಸಂಚಾರದ ಬಗ್ಗೆಯೂ ಕೂಡ ಯಾವ ರೀತಿ ಫಲಾನುಫಲಗಳಿದೆ ಅನ್ನೋದ್ರ ಬಗ್ಗೆ ವಿಡಿಯೋ ಅಪ್ಲೋಡ್ ಆಗಿದೆ. ಹಾಗೆ ಯುಗಾದಿ ವರ್ಷ ಭವಿಷ್ಯದ ಬಗ್ಗೆಯೂ ಕೂಡ ವಿಡಿಯೋ ಅಪ್ಲೋಡ್ ಆಗಿದೆ, ಗಮನಿಸಬಹುದು. ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕ ಮಾಡಿ. ಧನ್ಯವಾದ, ಒಳ್ಳೆಯದಾಗಲಿ, ನಮಸ್ಕಾರ.